ಇವತ್ತು ನಿಮ್ಮೆದುರಿಗೆ ಒಂದು ವಿಚಾರವನ್ನು ಪ್ರಸ್ತಾಪಪಡಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಈಗ ಒಂದು ವಿಷಯನ ತಗೊಂಬಂದಿದೆ. ಅದೇನೆಂದರೆ ಮೋಡ ಬಿತ್ತನೆ ಮಾಡಬೇಕಂತ. ಇವಾಗ ಮೋಡ ಬಿತ್ತನೆ ಮಾಡುವುದು ಎಷ್ಟು ಸರಿ? ಅದಕ್ಕೆ ಈಗ ಚರ್ಚಿಸೋಣ. ಮುಂಗಾರಿನಲ್ಲಿ ಸರ್ಕಾರ ಅಧಿವೇಶನ ಇದ್ದಾಗ ಮಾತ್ರ ಇಂಥ ನಿರ್ಧಾರಗಳನ್ನು ತಗೊಂಡ್ಬಿಟ್ಟಾಗ ಬರ ನಿರ್ವಹಣೆಯ ಇದು ಸರಿದೂಗುತ್ತಾ? ಸೊ ಆವಾಗಲೇ ಹಿಂದೆ ಮೋಡ ಬಿತ್ತನೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ, ಧರ್ಮಸಿಂಗ್ ಸರ್ಕಾರ ಇದ್ದಾಗ ಮಾಡಿದ್ದು ಅದು ಗೊತ್ತಿದೆ. ಆವಾಗ ಅವರು ಮೋಡಗಳ ಬಂದಾಗ ಅವರು ಮೋಡ ಬಿತ್ತನೆ ಮಾಡಿದರೆ ಸೊ ಸರಿ ಸೂಕ್ತ ನಿರ್ಧಾರ ಆಗ್ತಿತ್ತು. ಅಷ್ಟೇ ಅಲ್ಲ, ಇವಾಗ ಈಗ ಆಲ್ರೆಡಿ ಡಿಲೇಡ್ ಡಿಲೇಡ್ ಆಗಿಬಿಟ್ಟೈತೆ. ಬರ ನಿರ್ವಹಣೆಯಲ್ಲಿ ಸರ್ಕಾರ ಒಂದು ತೆಗೆದುಕೊಂಡ ನಿರ್ಧಾರ ಏನೈತಲ್ಲ, ಇದು ಲೇಟ್ ಆಯಿತು ಅಂತ. ಆದರೂ ಈಗ ರಾಜ್ಯದೆಲ್ಲೆಡೆ ಒಂದು ಉತ್ತರನ ಒಳ ಒಳಭಾಗದಲ್ಲಿ ಕೆಲವೊಂದಿಷ್ಟು ಮೋಡಗಳ ಒಂದು ಸಾಲುಗಳು ಕಾಣಿಸ್ತಾ ಇದ್ದಾವೆ. ಸೊ ಮೋಡ ಕವಿದ ವಾತಾವರಣ ಇರೋದ್ರಿಂದ ಈಗಲಾದರೂ ಸೊ ಆ ಒಂದು ಔಷಧಿಯನ್ನು ಸಿಂಪಡಿಸಿ ಮೋಡ ಬಿತ್ತನೆ ಮಾಡೋದ್ರಿಂದ ಸಾಕಷ್ಟು ರೈತರಿಗೆ ಹಾಗೂ ದನಕರುಗಳಿಗೆ ಅದು ಬದುಕಲು ಒಂದು ಅವಕಾಶ ಆಗುತ್ತೆ. ಸರ್ಕಾರ ತಕ್ಷಣವೇ ನಿವಾರ ಅಂತ ಒಂದು ನಿರ್ಧಾರ ಹೇಳಿದರೆ ತಕ್ಷಣವೇ ಅದನ್ನು ಒಂದು ಕಾರ್ಯ ಮಾಡಿದರೆ ಸಾಕಷ್ಟು ಆ, ಒಂದು ಕರ್ನಾಟಕದ ರೈತರಿಗೆ ಅನುಕೂಲ ಆಗಲು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅದೇ ರೀತಿ ಅಧಿವೇಶನದಲ್ಲಿ ಚರ್ಚೆಯಾದ ಇನ್ನೊಂದು ವಿಚಾರ ಅಂದರೆ ಪಶುಭಾಗ್ಯ ನೀಡುವುದು. ಪಶುಭಾಗ್ಯವನ್ನು ನೀಡೋದ್ರಿಂದ ರೈತರಿಗೆ ಸಾಕಷ್ಟು ಅನುಕೂಲ ಆಗ್ತದೆ. ಸೊ ಈ ಮೋಡ ಬಿತ್ತನೆ ಬೇಗನೆ ಮಾಡಬೇಕು, ಜೊತೆಗೆ ಈ ಪಶುಭಾಗ್ಯವನ್ನು ಕೊಡಬೇಕು. ಪಶುಭಾಗ್ಯ ಕೊಡೋದ್ರಿಂದ ಈ ಒಂದು ಬೀದರ್ ಮತ್ತು ಗುಲ್ಬರ್ಗ ಸೈಡಿನ ಜನರು ಈಗೇನು ಸೊಲಾಪುರ ಸೈಡಿಗೆ ಗೂಳು ಹೋಗ್ತಾ ಇದ್ದಾರೆ, ಅದರಿಂದ ತಡೆಗಟ್ಟಬಹುದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದೊಳಗೆ ಅವರಿಗೆ ಏನು ಮಾಡ್ಬೋದು, ನೀವು ಪಶುಭಾಗ್ಯವನ್ನು ಮತ್ತೊಮ್ಮೆ ಆ, ಅದನ್ನು ಮರು ಜಾರಿಗೆ ತರುವಂಗೆ ಮಾಡಬೇಕು. ಅವರು ಬೇಗನೆ ಈ ಮೋಡ ಬಿತ್ತನೆ ಕಾರ್ಯವನ್ನು ಮಾಡೋದ್ರಿಂದ ಸೊ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸೊ ಲೇಟ್ ಆಗಿದ್ದರಿಂದ ನಾವು ಅದನ್ನು ತೀರಾ ಎಲ್ಲ ರೈತರು ಬರವನ್ನು ತೆಗೆದು ಹಾಕೋಕ್ಕಾಗಲ್ಲ, ಆದರೆ ಕೆಲವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಾದರೂ ಬದುಕಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ.